ಹೊಳೆನರಸೀಪುರ ಪಟ್ಟಣದ ಸಾರ್ವಜನಿಕ ಆಸ್ಪತ್ರೆ ಆವರಣದಲ್ಲಿ ವಿಶ್ವ ರ್ಯಾಬಿಸ್ ದಿನ ಆಚರಣೆ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿತ್ತು. ಪ್ರಾಣಿಗಳ ನಿಯಂತ್ರಣ ಮತ್ತು ವ್ಯಾಕ್ಸಿನೇಷನ್ ಕಾರ್ಯಕ್ರಮಗಳು ನಾಯಿಗಳಿಂದ ರ್ಯಾಬಿಸ್ ಅಪಾಯವನ್ನು ಕಡಿಮೆ ಮಾಡಿದೆ. ಜೊತೆಗೆ ನಾಯಿ ಕಡಿತಕ್ಕೆ ಒಳಗಾದ ವ್ಯಕ್ತಿಯ ಕಚ್ಚುವಿಕೆ ಅಥವಾ ಗೀರುವಿಕೆ ಭಾಗವನ್ನು ಮೈ ಸೋಪು ಅಥವಾ ಬಟ್ಟೆ ಸೋಪು ಬಳಸಿ ನಿರಂತರವಾಗಿ ನೀರಿನಿಂದ 15 ನಿಮಿಷಕ್ಕೂ ಹೆಚ್ಚು ಕಾಲ ತೊಳೆದಲ್ಲಿ ರ್ಯಾಬಿಸ್ ವೈರಸ್ ಕಣಗಳ ಸಂಖ್ಯೆ ಕಡಿಮೆ ಮಾಡುತ್ತದೆ ಮತ್ತು ಹರಡುವಿಕೆಯನ್ನು ತಡೆಯುವಲ್ಲಿ ಸ್ವಲ್ಪ ಪರಿಣಾಮಕಾರಿಯಾಗಿದೆ ಎಂದು ಸಾರ್ವಜನಿಕ ಆಸ್ಪತ್ರೆಯ ಹಿರಿಯ ವೈದ್ಯರಾದ ಡಾಕ್ಟರ್ ರಮೇಶ್ ತಿಳಿಸಿದರು. ರ್ಯಾಬಿಸ್ ದಿನ ಆಚರಣೆ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಅವರು, ರ್ಯಾಬಿಸ್ ಕಾಯಿಲೆಯ ಹರಡುವಿಕೆ, ಅದರ ತಡೆಗಟ್ಟುವಿಕೆ ಮತ್ತು ಪ್ರಾಣಿ ಹಾಗೂ ಮನುಷ್ಯರಿಗೆ ಲಭ್ಯವಿರುವ ರ್ಯಾಬಿಸ್ ಲಸಿಕೆಯ ಬಗ್ಗೆ ಜನರಲ್ಲಿ ಅರಿವು ಮೂಡಿಸುವುದು ಉದ್ದೇಶವಾಗಿದೆ. ನಾಯಿ, ಬೆಕ್ಕುಗಳ ಕಡಿತ ಅಥವಾ ಲಾಲಾರಸದ ಸಂಪರ್ಕದಿಂದ ಮತ್ತು ವಿಶೇಷವಾಗಿ ಕಾಡು ಪ್ರಾಣಿಗಳ ಮೂಲಕ ಈ ಸೋಂಕು ಹರಡುತ್ತದೆ. ಆರಂಭದಲ್ಲಿಯೇ ಚಿಕಿತ್ಸೆ ಪಡೆದರೆ ಇದನ್ನು ಗುಣಪಡಿಸಬಹುದಾಗಿದ್ದು, ಅಗತ್ಯ ಸಮಯದಲ್ಲಿ ಸೂಕ್ತ ಚಿಕಿತ್ಸೆ ಪಡೆಯದೇ ಇದ್ದಲ್ಲಿ ನೇರವಾಗಿ ನರಮಂಡಲದ ಮೇಲೆ ಪರಿಣಾಮ ಬೀರಿ ಮೆದುಳಿಗೆ ಘಾಸಿಯಾಗಿ ಸಾವು ಸಂಭವಿಸುತ್ತದೆ. ಆದ್ದರಿಂದ ಯಾವುದೇ ಪ್ರಾಣಿ ಕಡಿದರೂ ಮೊದಲಿಗೆ ಪ್ರಥಮ ಚಿಕಿತ್ಸೆ, ನಂತರ ವೈದ್ಯರಿಂದ ಚಿಕಿತ್ಸೆ ಪಡೆಯುವುದು ಬಹು ಮುಖ್ಯವೆಂದು ಸಲಹೆ ನೀಡಿದರು. ಡಿ ಗ್ರೂಪ್ ನೌಕರ ಗಂಗಾಧರ ನೇತೃತ್ವದಲ್ಲಿ ಆಕಾಶ್, ಸುನೀಲ್, ಪ್ರಸಾದ್, ಮೋಹನ್, ಪ್ರದೀಪ್ ಇತರರು ಆಸ್ಪತ್ರೆ ಆವರಣದಲ್ಲಿ ಕಿರು ನಾಟಕ ಪ್ರದರ್ಶಿಸಿ ನಾಗರಿಕರಲ್ಲಿ ಅರಿವು ಮೂಡಿಸುವ ಪ್ರಯತ್ನ ಮಾಡಿದರು. Doctor Vinay Kumar, doctor Shreya Rajashekar, doctor Sohail Ahmed, doctor Selvakumar, doctor Kaustubha, doctor Obalesh, doctor Advait, ಶುಶ್ರೂಷಕ ಅಧಿಕಾರಿಗಳ ಶಾಂತಿ ಹಾಗೂ ಜಗದೀಶ್ ಇತರರು ಇದ್ದರು.
ರೇಬಿಸ್ ಅಭಿಯಾನಕ್ಕೆ ನಾವು ಕೈ ಜೋಡಿಸೋಣ. ರೇಬಿಸ್ ಮುಕ್ತ ಸಮಾಜದ ಕರ್ತವ್ಯ.